ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಈ ಸಮಿತಿ ವತಿಯಿಂದ ದಿನಾಂಕ 16/12/2024ರ ದಿನ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಆ ದಿನದಂದು ನಮ್ಮ ವೇದಿಕೆ ವತಿಯಿಂದ ಸನ್ಮಾನ್ಯ ಶ್ರೀ MPM Shanmukhaiah ರಾಜ್ಯ ಸಂಸ್ಥಾಪಕ ಪ್ರಧಾನ ಸಂಚಾಲಕರು ಹಾಗೂ ಶ್ರೀ ಅಶೋಕ್ ಸಜ್ಜನ್ ಮತ್ತು ಶ್ರೀ ಬಿಸೇರುಟ್ಟಿ ಇವರುಗಳ ಮಾರ್ಗದರ್ಶನದಲ್ಲಿ ಅಲ್ಲೇನವತ್ತು ಪ್ರತಿಭಟನಾ ಸಮಾವೇಶ ನಮ್ಮದು ಜರುಗ್ತಾ ಇದೆ. ಅದ್ರ ಬಗ್ಗೆ ನಮ್ಮ ಸಂಸ್ಥಾಪಕ ಸಂಚಾಲಕರಾದಂಥ ಸ್ನೇಹಿತ ಶ್ರೀ ಅಶೋಕ್ ಸಜ್ಜನ್ರವರು ಒಂದೆರಡು ವಿಷಯಗಳನ್ನು ತಿಳಿಸ್ತಾ ಇದ್ದಾರೆ.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರಿನ ನಾನು ಅಶೋಕ್ ಎಂ ಸಜ್ಜನ್, ನನ್ನೊಂದಿಗೆ ರಾಜ್ಯ ಸಂಚಾಲಕರಾದ ವಿಜಯ ಅಣಜಿಯವರು ಹುಬ್ಬಳ್ಳಿ ನಗರದಿಂದ ನಾವುಗಳು ಮಾತನಾಡ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತುಪಡಿಸಿರುವಂತೆ ದಿನಾಂಕ 16/12/2024ರಂದು ಸೋಮವಾರ ಬೆಳಗಾವಿಯಲ್ಲಿ ನಡೆಯತಕ್ಕಂಥ 9/12ರಿಂದ 19/12ರವರೆಗೆ ನಡೆಯುವಂಥ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ನಿವೃತ್ತರ ಬೇಡಿಕೆ ಈಡೇರಿಕೆಗಾಗಿ ನಾವು ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಹೋರಾಟ ಸಮಾವೇಶವನ್ನು ನಡೆಸ್ತಾ ಇರುವುದು ತಮ್ಮೆಲ್ಲರಿಗೂ ಗೊತ್ತಾಗ್ತಾ ಇದೆ. ಈ ಒಂದು ದಿನಾಂಕ 16ರಂದು ನಡೆಯುವಂಥ ಬೃಹತ್ ಪ್ರತಿಭಟನಾ ಹೋರಾಟ ರಾಜ್ಯ ಮಟ್ಟದಲ್ಲಿ ನಡೀತಿರುವಂತಹದ್ದು. ಈ ಪ್ರತಿಭಟನಾ ಹೋರಾಟ ದಿನಾಂಕವನ್ನು ಮುಂದೂಡುವುದಾಗಲಿ, ಹೋರಾಟವನ್ನು ಹಿಂತೆಗೆದುಕೊಳ್ಳುವುದಾಗಲಿ ಅಥವಾ ಹೋರಾಟವನ್ನು ಸ್ಥಗಿತಗೊಳಿಸುವುದಾಗಲಿ ಯಾವುದೇ ವಿಚಾರಗಳು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಕೇಂದ್ರ ಸಮಿತಿಯಲ್ಲಿ ಇರುವುದಿಲ್ಲ. ಅಂತಹ ರೋಮರ್ಗಳಿಗೆ ತಾವುಗಳು ಯಾರೂ ಕಿವಿಗೊಡಬಾರದು. ಹೋರಾಟವನ್ನು ಹತ್ತಿಕ್ಕಲು, ಹೋರಾಟವನ್ನು ನಿಧಾನಗೊಳಿಸಲು, ಹೋರಾಟಕ್ಕೆ ಸ್ಪೀಡ್ ಬ್ರೇಕರ್ ಕೊಡಲು ಕೆಲವೊಂದು ರೋಮರ್ಗಳು, ಕೆಲವೊಂದು ಆಗದ ಮನಸ್ಸುಗಳು, ಸೇರದ ಮನಸ್ಸುಗಳು ಅಲ್ಲಿ ಒಂದು ಮಾತುಗಳನ್ನು ಬಿಡ್ತಾ ಇರ್ತಾರೆ. ಅವುಗಳಿಗೆಲ್ಲವೂ ಕಿವಿಗೊಡದೆ ದಿನಾಂಕ 16ರಂದು ಬೆಳಗಾವಿ ಚಲೋ ಕಾರ್ಯಕ್ರಮಕ್ಕೆ ತಮ್ಮ ತಮ್ಮ ಜಿಲ್ಲಾ ಹಂತದಲ್ಲಿ ಸಂಘಟನೆಯನ್ನು ಮಾಡಿಕೊಂಡು, ತಾಲೂಕಾ ಹಂತದಲ್ಲಿ ಸಂಘಟನೆಯನ್ನು ಮಾಡಿಕೊಂಡು 26,000ಕ್ಕೂ ಅಧಿಕ 1/7/22ರಿಂದ 31/7/24ರ ಅವಧಿಯಲ್ಲಿರ್ತಕ್ಕಂಥ ಎಲ್ಲ ನಿವೃತ್ತ ನೌಕರರು ಭಾಗವಹಿಸಬೇಕು, ಪಾಲ್ಗೊಳ್ಳಬೇಕು. ಅವತ್ತಿನ ದಿವಸ ಸರ್ಕಾರದ ಗಮನ ಸೆಳೆದು ಹಕ್ಕೊತ್ತಾಯವನ್ನು ಮಾಡಿ ಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ನಾವುಗಳು ಮುನ್ನಡೆಯೋಣ. ದಿನಾಂಕ 16/12/2024ರಂದು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬೆಳಗಾವಿ ಚಲೋದಲ್ಲಿ ಭಾಗವಹಿಸಬೇಕು, ಆಗಮಿಸಬೇಕು. ಈ ಕುರಿತಂತೆ ಒಂದು ಸಮಗ್ರ ಪರಿಷ್ಕೃತ ಸುತ್ತೋಲೆಯನ್ನು ಇನ್ನೇನು ಕೆಲವು ನಿಮಿಷಗಳಲ್ಲಿ ನಾವು ಎಲ್ಲ ಜಿಲ್ಲಾ ಗ್ರೂಪ್ಗಳಲ್ಲಿ ರವಾನಿಸಲಾಗ್ತದೆ. ಅದೇ ರೀತಿ ರಥಯಾತ್ರೆ ಬೆಳಗಾವಿಯಿಂದ ಇಂದು ಬೆಂಗಳೂರಿಗೆ ತಲುಪಿ ಇಂದು ಸಂಜೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಲಿದ್ದಾರೆ. ಆ ಮುಖ್ಯಮಂತ್ರಿಗಳು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದರೂ ಸಹ ಈಗಾಗಲೇ ಷಣ್ಮುಖಯ್ಯನವರು ಹೇಳಿರುವಂತೆ ಅವರು ನಮಗೆ ಪರಿಷ್ಕೃತ ಆದೇಶವನ್ನು ನೀಡಿದರೂ ಕೂಡ ನಾವು ವಿಜಯೋತ್ಸವವೆಂದು ಪ್ರತಿಭಟನೆಯ ಬದಲಾಗಿ ವಿಜಯೋತ್ಸವ ಎಂದು ನಾವು ಬೆಳಗಾವಿಗೆ ಹೋಗಬೇಕಾಗ್ತದೆ.
ಸಂಭ್ರಮಾಚರಣೆ ಮಾಡೋದು.
ಸಂಭ್ರಮಾಚರಣೆಯನ್ನು ಮಾಡಲಿಕ್ಕೆ ನಾವು ಬೆಳಗಾವಿ ಹೋಗ್ತಾ ಇದ್ದೇವೆ. ಆದ್ದರಿಂದ 26,000 ಜನ ಮನೆ ಮನೆಯಲ್ಲೂ ಪ್ರತಿಯೊಬ್ಬರು ನೀವು ಬನ್ನಿ, ಇತರರನ್ನು ಕರೆತನ್ನಿ, ಸರ್ಕಾರದ ಗಮನವನ್ನು ಸೆಳೆಯೋಣ ಅಂತ ಹೇಳ್ತಾ 16/12/2024 ಬೆಳಗಾವಿ ಚಲೋ ಶತಸಿದ್ಧ ನಡೀತಾ ಇದೆ. ಮುಂದೂಡುವ ಪ್ರಶ್ನೆ ಇಲ್ಲ, ಹಿಂತೆಗೆದುಕೊಳ್ಳುವ ಪ್ರಶ್ನೆ ಇಲ್ಲ ಅನ್ನುವುದನ್ನು ಈ ಮೂಲಕ ತಮಗೆ ತುರ್ತು ಪ್ರಕಟಣೆಯನ್ನು ಕೊಡ್ತಾ ಇದ್ದೇವೆ. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸರ್ವ ರಾಜ್ಯ ಸಂಚಾಲಕರುಗಳು ಹಾಗೂ ಸಂಸ್ಥಾಪಕ ಸಂಚಾಲಕರುಗಳು, ಎಲ್ಲ ಜಿಲ್ಲಾ ಪ್ರಧಾನ ಮುಖ್ಯ ಸಂಚಾಲಕರುಗಳು ಈ ದಿಸೆಯಲ್ಲಿ ಬೆಳಗಾವಿ ಶಾಖೆಯ ರಾಜ್ಯ, ಜಿಲ್ಲೆ, ತಾಲೂಕು ಹಂತದ ಸರ್ವ ಸಂಚಾಲಕರು ಬೆಳಗಾವಿ ಚಲೋ ಒಂದು ನಾವು ಹೋರಾಟದ ಅಡಿಯಲ್ಲಿ ಹತ್ತು ಹಲವು ಕಾರ್ಯಚಟುವಟಿಕೆಗಳನ್ನು ಸಂಘಟನಾತ್ಮಕ ಅಧಿಕಾರಿಗಳ ನಿಯಮಗಳ, ಪೊಲೀಸ್ ಅಧಿಕಾರಿಗಳು, DC ಅವರು, CS ಅವರು, ಜಿಲ್ಲಾ ಆಡಳಿತದ ಒಂದು ಕಚೇರಿಗಳಿಗೆ ಅವರು ಅಲೆದಾಡಿ ಒಂದು ಕಾನೂನಾತ್ಮಕ ಅಂಶಗಳನ್ನು ಪಡೆದುಕೊಳ್ಳುತ್ತಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಮುಂಚಿತವಾಗಿ ಬೆಳಗಾವಿ ಶಾಖೆಯ ಸರ್ವ ನಾಯಕರುಗಳಿಗೆ, ವಿಶೇಷವಾಗಿ ಹಿರೇಮಠವರು, ಸಿದ್ನಾಳ್ ಸರು ಹಾಗೂ ಶ್ರೀಯುತ ಅರ್ಜುನ್ ಸೊಂಟಕ್ಕಿಯವರು, ಶಂಕರ್ ಸೊಟ್ಟಕ್ಕಿಯವರು, ವರ್ಧಮಾನ್ರವರು, ಇನ್ನಿತರ ಎಲ್ಲ ಬಳಗ ಅಲ್ಲಿ ನಮಗೆ ಸತತವಾಗಿ ಕಾಯಕಲ್ಪವಾಗಿದ್ದಾರೆ. ನಾವು ನೀವು ಸೇರೋಣ, ಮತ್ತೆ ಕೇಳುವ ಪ್ರಶ್ನೆ ಇಲ್ಲ. 16ಕ್ಕೆ ಬೆಳಗಾವಿ ಚಲೋ ಶತಸಿದ್ಧ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.